ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಪನ್ನೀರ್ ಕೋಫ್ತಾ ಗ್ರೇವಿ ರೀ. ಇದಕ್ಕೆ ಏನೇನಂದ್ರೆ ನೋಡ್ರಿ, ನೂರ ಇನ್ ಇನ್ನೂರು ಗ್ರಾಮ್ ಪನ್ನೀರು ತುರಿದಿಟ್ಟಿದ್ದೀನಿ. ಬೆಣ್ಣೆ ಬೆಣ್ಣೆ ನೀರುಳ್ಳಿ ದಪ್ಪ ಎರಡು ದೊಡ್ಡ ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ ನಾಲ್ಕು, ಬಟಾಣಿ ಬೇಯಿಸಿ ಇಟ್ಕೊಂಡಿದ್ದೀನಿ ರೀ. ಒಣ ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದೀನಿ ಚೆನ್ನಾಗಿ. ಎರಡು ಆಲೂಗಡ್ಡೆ ಅದನ್ನು ಬೇಯಿಸಿಟ್ಟಿದ್ದೀನಿ ರೀ. ಕೊತ್ತಂಬರಿ ಸೊಪ್ಪು, ಗೋಡಂಬಿ, ಟೊಮೊಟೊ, ಕಾರ್ನ್ಫ್ಲವರ್, ಮೊಸರು. ಮೊಸರು ಇಲ್ಲದ್ರೆ ಕೆನೆ ಹಾಕ್ಬೋದ್ರಿ, ನಾನು ಕೆನೆ ಹಾಕ್ತಿಲ್ಲ, ಮೊಸರು ಹಾಕ್ತಿದ್ದೀನಿ. ಎಲೆ ಹೂವು, ಎಲೆ ಕೋಸ್ರಿ ಸಣ್ಣಗೆ ಹೆಚ್ಚಿದ್ದೀನಿ. ಖಾರ ಪುಡಿ, ರುಚಿಗೆ ಉಪ್ಪು ರೀ. ಇವಾಗ ನೋಡ್ರಿ, ಫಸ್ಟು ಎಣ್ಣೆ ಕಾಸಕ್ಕೆ ಹಾಕ್ತೀನಿ ರೀ. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಕಾಯಕ್ಕೆ ಇಡ್ತೀನಿ ರೀ. ಇದು ಎಣ್ಣೆ ಕಾಯಕ್ಕೆ ಇದು ಕಲ್ಸ್ಕೊಂತೀನಿ ರೀ. ಕಾರ್ನ್ಫ್ಲವರ್ ಒಂದು ಕಾರ್ನ್ಫ್ಲವರ್ ಇಲ್ಲಿದ್ರೆ ಕಡಲೆ ಹಿಟ್ಟು ಹಾಕ್ಬೋದ್ರಿ. ಎಲೆ ಕೋಸ್, ಇದು ಚಪಾತಿ ಪರೋಟಾಗೆ ರೀ. ಕ್ಯಾರೆಟ್ ಬೇಕಂದ್ರೂ ಹಾಕೊಬೋದ್ರಿ. ರುಚಿಗೆ ತಕ್ಕ ಉಪ್ಪು ನೋಡ್ರಿ. ಸ್ವಲ್ಪ ಖಾರ ಪುಡಿ ಹಾಕ್ತೀನಿ. ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಳ್ರಿ. ಚೆನ್ನಾಗಿದೆ ಮಿಕ್ಸ್ ಮಾಡ್ಕೊಬೇಕ್ರಿ. ತುಂಬ ಟೇಸ್ಟಿ ಇರುತ್ತೆ, ಹೆಲ್ತಿಗೆ ಭಾಳ ಒಳ್ಳೆಯದು. ನೀರು ಎಷ್ಟು ಬೇಕು ನೋಡಿ ಕಲ್ಸ್ಕೊಬೇಕ್ರಿ, ಗಟ್ಟಿ ಇರಬೇಕು. ಕಾರ್ನ್ಫ್ಲವರ್ ಇಲ್ಲಿದ್ರು ಕಡಲೆ ಹಿಟ್ಟು ಹಾಕೊಬೇಕ್ರಿ, ಇಲ್ಲಾಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಬೋದ್ರಿ. ಇದಕ್ಕೆ ಗರಂ ಮಸಾಲೆ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿಲ್ಲ ರೀ. ಈ ಥರ ಉಂಡೆ ಮಾಡ್ಬೇಕ್ರಿ. ಇದೊಂದು ಹತ್ತು ನಿಮಿಷ ನೆನೆಸ್ತೀನಿ ರೀ. ಅಷ್ಟೊತ್ತಿಗೆ ಒಗ್ಗರಣೆ ರೆಡಿ ಮಾಡ್ಕೊತೀನಿ ರೀ. ನೋಡಿರಿ, ಬೆಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆನ ಹಾಕ್ತೀನಿ ರೀ. ಬೆಣ್ಣೆ ಫ್ರೈ ಹಾಕಿ ಕರಗ್ತಾ ಇದೆ. ಹಸಿರು ನೀರುಳ್ಳಿ ನೀರುಳ್ಳಿ ಹಾಕ್ತೀನಿ ರೀ. ಇದು ಕಂದು ಬಣ್ಣ ಬರಂಗೆ, ಬ್ರೌನ್ ಕಲರ್ ಬರಂಗೆ ಫ್ರೈ ಆಗ್ಬೇಕು ರೀ ನೀರುಳ್ಳಿ.
ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಪನ್ನೀರ್ ಕೋಫ್ತಾ ಗ್ರೇವಿ ರೆಡಿ ಆಗ್ತಿದೆ. ಇದು ರೊಟ್ಟಿ ನಾ ಪರೋಟಕ್ಕೆ ಚೆನ್ನಾಗಿರುತ್ತೆ ರೀ. ಅಷ್ಟೊತ್ತಿಗೆ ಇದು ಮಿಕ್ಸಿ ಮಾಡ್ಕೊತೀನಿ ರೀ. ಗೋಡಂಬಿ, ಟೊಮಾಟೊ ನೋಡ್ರಿ, ಕಂದು ಬರ ಇದು ರೋಸ್ಟ್ ಆಗಿದೆ ರೀ ಚೆನ್ನಾಗಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ ರೀ, ರೆಡಿಯಾಗಿದೆ ಇದನ್ನು. ಟೊಮೊಟೊ ಗೋಡಂಬಿ ಪೇಸ್ಟ್ ಮಾಡ್ಕೊಂಡಿನಿ ರೀ. ಸ್ವಲ್ಪ ನೀರು ಹಾಕಿ ತೊಳ್ಕೊತೀನಿ ರೀ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ರುಚಿಗೆ. ಖಾರ ಪುಡಿ ಒಂದು ಒಂದು ಚಮಚ. ಇದು ರುಬ್ಬಿರೋದೆಲ್ಲ ಹಾಕಿದ್ದೀನಿ. ಇಷ್ಟು ಬೇಯಿಸಿರೋ ಬಟಾಣಿ ಇದ್ರಾಗೆ ಹಾಕಿದ್ದೀನಿ. ಇದು ಆಲೂಗಡ್ಡೆ ಎರಡು ಬೇಯಿಸಿ ಮಸ್ತ್ ಇಟ್ಟಿದ್ದೀನಿ. ಇದನ್ನು ಇದು ಮಿಕ್ಸಿ ಮಾಡ್ಕೊಂತ ಇದು ಕಲ್ಸ್ಕೊಂತೀನಿ ರೀ. ಸಾರಿ ಕಡ್ರಿ, ಮಿಕ್ಸಿ ಮಾಡ್ತೀನಿ ಇದು. ಅದು ಚೆನ್ನಾಗಿ ಕುದಿಬೇಕ್ರಿ. ಪನ್ನೀರ್ ಕೋಫ್ತಾ ಗ್ರೇವಿ ರೆಡಿ. ಈ ಥರ ಉಂಡೆ ಮಾಡ್ಕೊಬೇಕ್ರಿ. ಕಾದಿದೆ. ಇಷ್ಟು ರೆಡಿ ಮಾಡಿದ್ದೀನಿ ರೀ. ಒಂದೊಂದು ಎಣ್ಣೆಗೆ ಎಣ್ಣೆಗೆ ಬಿಡ್ತೀನಿ ರೀ.
ಬರ್ಸ್ಬಿಟ್ರೆ ಏ ಇಲ್ಲೇ ಇದೆ, ಇಲ್ಲೇ ಇದೆ ಅಲ್ಲಿ.
ಇಲ್ವಾ? ಹ್ಞೂ ನೋಡ್ರಿ, ಫ್ರೈ ಮಾಡ್ತಾ ಇದ್ದೀನಿ ಪನ್ನೀರ್ ಕೋಫ್ತಾ. ನೋಡ್ರಿ, ಫ್ರೈ ಆಗಿದೆ. ಇದು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ, ತೀರಾ ರೋಸ್ಟು ಬೇಡ.
ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಪನ್ನೀರ್ ಕೋಫ್ತಾ ಇಲ್ಲೆಲ್ಲ ಹಾಕಿದ್ದೀನಿ ಗ್ರೇವಿಗೆ. ಮತ್ತೆ ಇದಿಷ್ಟ ಆಗಿದೆ. ಪನ್ನೀರ್ ಕೋಫ್ತಾ ರೆಡಿಯಾಗಿದೆ ಗ್ರೇವಿ. ಚಪಾತಿಗೆ ನಾನ್ ರೊಟ್ಟಿ ಚೆನ್ನಾಗಿರುತ್ತೆ ರೀ. ಮೊಸರು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ರೆಡಿ ಆಯ್ತು ನೋಡ್ರಿ. ನೋಡ್ರಿ ರೆಡಿ ಆಯಿತು. ಈಗ ಆಫ್ ಮಾಡ್ಬೇಕ್ರಿ. ಹಾಲಿನ ಕೆನೆ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಮೊಸರು ಹಾಕ್ಬೋದು. ನಾನು ಮೊಸ್ ಕೆನೆ ಕಡಿಮೆ ಐತಂದು ಮೊಸರು ಹಾಕಿದ್ದೀನಿ ರೀ. ಪ್ಲೀಸ್ ಮಧ್ಯ ಕರ್ನಾಟಕ daneshwari Kitchen ಚಾನಲಿಂದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಹೇಳಿ ಮಧ್ಯ ಕರ್ನಾಟಕ daneshwari Kitchen channel. Paneer kofta ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.